ಈ ಜುಲೈ 24ರಂದು ಬರುವ ಆಷಾಢ ಅಮಾವಾಸ್ಯೆ ಒಂದು ತೀವ್ರ ಪವರ್ಫುಲ್ ದಿನವಾಗಿದ್ದು, ನಿಂಬೆಹಣ್ಣಿನಿಂದ ಮಾಡಿದ ಕೆಲವು ವಿಶಿಷ್ಟ ಹಿಂಸೆಗಳು ನಿಮ್ಮ ಮನೆಯ ದುಷ್ಟಶಕ್ತಿ, ಬಡತನ, ಕಷ್ಟದ ಬಾಗಿಲುಗಳನ್ನು ಮುಚ್ಚಿ ಐಶ್ವರ್ಯ, ಆರೋಗ್ಯ ಮತ್ತು ಮಾನಸಿಕ ಶಾಂತಿಯ ದಾರಿಗಳನ್ನು ತೆರೆಯಬಲ್ಲದು. ಈ ದಿನದ ಬೆಳಿಗ್ಗೆ 5 ಗಂಟೆಗೆ ಎದ್ದ ನಂತರ ಒಂದು ನಿಂಬೆಹಣ್ಣನ್ನು ಮಧ್ಯಭಾಗದಲ್ಲಿ ಎರಡು ಸಮಾನ ಭಾಗಗಳಾಗಿ ಕತ್ತರಿಸಿ, ಅವುಗಳಲ್ಲಿ ಬೆಲ್ಲ, ಎಳ್ಳು ಹಾಗೂ ತುಳಸಿ ಎಲೆ ಹಾಕಿ ದೇವರ ಮುಂದೆ ಇಡಿ. ನಂತರ ಈ ನಿಂಬೆ ಭಾಗಗಳನ್ನು ಪಿತೃಗಳ ಚಿತ್ರ ಅಥವಾ ನೆನೆಯುವವರಿಗೆ ಅರ್ಪಿಸಿ ತರ್ಪಣದ ಪೂಜೆಯಲ್ಲಿ ಬಳಸಿದರೆ ಪಿತೃಗಣ ತೃಪ್ತರಾಗುತ್ತಾರೆ ಎಂಬ ನಂಬಿಕೆಯಿದೆ. ಮತ್ತೊಂದು ವಿಶಿಷ್ಟ ಹಿಂಸೆ ಎಂದರೆ, ನಿಂಬೆಹಣ್ಣಿನಲ್ಲಿ 7 ಕಾರಂಜಿ ಬೀಜ, ಒಂದು ಲವಂಗ ಮತ್ತು ಕಿಂಚಿತ್ ರವಿಯನ್ನು ಹಾಕಿ ಅದನ್ನು ಇಡೀ ಮನೆಯ ನಾಲ್ಕು ಮೂಲೆಯಲ್ಲಿ ತಿರುಗಿಸಿ ಹೊರಬಾಗಿಲಿನಲ್ಲಿ ಹಾಕಿದರೆ ಅದು ವಾಸ್ತುದೋಷ, ರಹುಕೇತು ದೋಷ ಹಾಗೂ ಬ್ಲಾಕ್ ಎನರ್ಜಿಗಳನ್ನು ತಕ್ಷಣ ಹೀರಿಕೊಳ್ಳುತ್ತದೆ. ಈ ದಿನ ರಾತ್ರಿ 8 ಗಂಟೆಗೆ ನಿಂಬೆಹಣ್ಣನ್ನು ಕತ್ತರಿಸಿ ಅದರ ರಸದಲ್ಲಿ ಕರ್ಪೂರ ಹಾಕಿ ಬೆಳಕು ಹಚ್ಚಿದರೆ ಅದು ಮನಸ್ಸಿಗೆ ಧೈರ್ಯ, ಮನೆಯಲ್ಲಿ ಶಕ್ತಿ ಸಂಚಯ ನೀಡುತ್ತದೆ ಎಂಬುದು ತಂತ್ರಶಾಸ್ತ್ರದ ಅಭಿಪ್ರಾಯ. ಕೆಲವರು ನಿಂಬೆಹಣ್ಣನ್ನು ಹಣದ ಪುಟ್ಟೆ ಬಳಿ ಇಟ್ಟು ದುಃಖ ಪಡುತ್ತಾ ಓಂ ಶ್ರೀ ಕುಬೇರಾಯ ನಮಃ ಜಪ ಮಾಡಿದರೆ ಹಣದ ಹರಿವು ಆರಂಭವಾಗುತ್ತದೆ ಎಂದು ನಂಬುತ್ತಾರೆ. ಅಲ್ಲದೆ ಈ ದಿನ ನಿಂಬೆಹಣ್ಣನ್ನು ನೀರಿನಲ್ಲಿ ಉಗುಳಿಸಿ ಆ ನೀರನ್ನು ಮನೆ ಬಾಗಿಲುಗಳಲ್ಲಿ ಸಿಂಪಡಿಸಿದರೆ ಅದು ನೆಗೆಟಿವ್ ಎನರ್ಜಿಗೆ ತಡೆಗೋಡೆಯಾಗಿ ಕೆಲಸ ಮಾಡುತ್ತದೆ. ಇವೆಲ್ಲ ಕೇವಲ ನಂಬಿಕೆಗಳಷ್ಟೇ ಅಲ್ಲ, ನಿಂಬೆಹಣ್ಣಿನ ಆಮ್ಲೀಯತೆ, ಸುಗಂಧ ಮತ್ತು ಕಂಪನ ಶಕ್ತಿ ಈ ಶ್ರದ್ಧೆಯ ಹಿಂದಿನ ವೈಜ್ಞಾನಿಕ ಅಡಿಪಾಯವಾಗಿದೆ. ಶಕ್ತಿ, ಶುದ್ಧತೆ ಹಾಗೂ ಶ್ರದ್ಧೆಯನ್ನು ಒಂದೆಡೆ ತರಬಲ್ಲಂತಹ ಈ ಪುಟ್ಟ ಹಣ್ಣು ಅಮಾವಾಸ್ಯೆ ದಿನ ನಿಮಗೆ ಆಧ್ಯಾತ್ಮಿಕ ಪರ್ವತವನ್ನೇ ಹತ್ತಿಸಬಲ್ಲದು. ಆದ್ದರಿಂದ ಈ ದಿನ ನಿಂಬೆಹಣ್ಣನ್ನು ನಿಮ್ಮ ಆಸ್ತಿ, ಆಶಾ ಮತ್ತು ಆತ್ಮಶಕ್ತಿಗಾಗಿ ಬಳಸುವ ಧೈರ್ಯವನ್ನು ಹೊಂದಿರಿ. ಈ ಒಮ್ಮೆ ಮಾಡಿದ ಉಪಾಯ ಬಹುಪಾಲು ಜೀವನದ ಚಕ್ರವೇ ತಿರುಗಿಸಬಲ್ಲದು.